ಯಾರೋ ಹೇಳಿದ್ದೆಲ್ಲ ತಲೆ ಕಿಕ್ಕೊಂಡು ಕುಕ್ಕಬೇಡ, ಸುಮ್ಮನಿರಪ್ಪ. ಹಾಂ ಅಮ್ಮ, ಅದನ್ನೆಲ್ಲ ನಾವು ಹೇಳಿರೋದೆಲ್ಲ ನಂಬೇಡ, ಸುಮ್ಮನಿದ್ಬಿಡು. ಅಪ್ಪಪ್ಪ, ಒಂದೆರಡು ದಿನ ಸುಧಾರಿಸ್ಬೇಕು ಕಣೋ. ಹ್ಞೂ, ಈಗ ಯಾರೇನು ಇಲ್ಲದ್ದೇನ ಹೇಳಲ್ಲ, ಇರೋದನ್ನೇ ಹೇಳೋದು. ನೋಡೋಣ ಅದೆಲೆ. ನಾವೀಗ ಹುಡುಗಿ ಚೆನ್ನಾಗೈತೆ ಅಂತ ಹೇಳಿ ರಪ್ರಪ್ ನಾವು ಬೀಳೋದಲ್ಲ. ಹ್ಞೂ, ಎಲ್ಲರೂ ಹಂಗೆ ಹೇಳೋದು, ನಮ್ಮ ಹುಡುಗಿ ಒಳ್ಳೇದು ಅಂತಲೇ ಎಲ್ಲರೂ ಹೇಳೋದು. ಯಾರೀಗ ನಮ್ಮ ಹುಡ್ಗನೇ ಆಗಲಿ ಹೇಳು, ನಮ್ಮ ನಮ್ಮ ಪಾಪ ಒಳ್ಳೆ ನಮ್ಮ ತಲೆ ನಾವು ಹೇಳೋದು. ಈಗ ಏನೇ ತಪ್ಪು ಮಾಡಿರಲಿ ಹೊಟ್ಟೆ ಕಿಕ್ಕೆ ನಮ್ಮ ಹುಡುಗ ಒಳ್ಳೆ ನಮ್ಮ ತಲೆ ನಾವು ಹೇಳೋದು. ಹಂಗೆ ನೋಡೋಣ ತಡಿ. ಅಲ್ಲ, ಅವ್ರು ಹಿಂಗೆಲ್ಲ ಹೇಳೋರಲ್ಲ, ಇವರೆಲ್ಲ ಯಾಕೆ ನಮ್ಮ ಹತ್ರ ಹಿಂಗೆ ಸುಳ್ಳು ಹೇಳಿದ್ರು ಅನ್ನಿಸ್ತೈತೆ. ಹ್ಞೂ, ಅದಕ್ಕೆ ಕೇಳೋಣ ತಡಿಯಪ್ಪ ಒಂದೆರಡು ದಿನ, ಯಾಕೆ ಸುಧಾರ್ಸೋಣ. ಹ್ಞೂ, ಆತ್ರದಮ್ಮ ಇದ್ದ ಏನು ಇವತ್ತು ಇವತ್ತು ನಾಳೆಗೆ ಬಿಟ್ಟಾಕ ಅಂಥದ್ದಲ್ಲ. ಹಾಂ, ಇನ್ನು ತಡ ಇಲ್ಲ ನಿನ್ನ ಜೀವನ, ಇನ್ನು ಸಾಯತಕ ನಿನ್ನ ಜೀವನ ಮಾಡೋ ಅಂಥದ್ದು. ಅದಕ್ಕೇ ಒಂದೆರಡು ದಿನ ತಡಿಯಪ್ಪ. ಹ್ಞೂ, ನೋಡೋಣ, ಸುಧಾರ್ಸೋಣ. ಒಂದೆರಡು ದಿನ ಸುಧಾರಿಸಿ ಅದೇನು ಎತ್ತ ಅಂತೇಳಿ ಎಲ್ಲ ತಿಳ್ಕೊಂಡು ಆಮೇಲೆ ಮಾತುಕತೆ ಅದು ಮಾಡ್ಕೊಂಬಕ್ಕಾಗುತ್ತೆ. ದನ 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 ಕಾಯೋದಲ್ಲ. ಏನೇ ಅನ್ನಪ್ಪ, ನಾನು ಏನೇ ಇರಲಿ ಏನೇ ಆಗಿರಲಿ ನಾನು ಆ ಹುಡುಗಿನೇ ಮದುವೆ ಆಗೋದು ಅಷ್ಟೇ. ಹ್ಞೂ, ನನಗಂತೂ ಆ ಹುಡುಗಿ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳೆ. ಯಾರು ಏನೇ ಹೇಳಿದ್ರು ಸರಿ, ನಮ್ಮಿಬ್ರನ್ನಂತೂ ಯಾರ ಕೈಲೂ ದೂರ ಮಾಡೋಕ್ಕಾಗಲ್ಲ. ನನ್ನ ತುಂಬ ಇಷ್ಟಪಡ್ತಾ ಇದ್ದಾಳೆ ಅವಳು, ನಾನು ಅವಳನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಇಬ್ಬರು ನಾವಿಬ್ಬರು ಮಾತಾಡಿದ್ದಾಯಿತು, ಎಲ್ಲ ಆಯಿತು. ನಾನು ನೀವೇನೇ ಹೇಳಿದ್ರು ನಾನು ಆ ಹುಡುಗಿನೇ ಮದುವೆ ಆಗೋದಷ್ಟೇ.
ಅಲ್ಲ, ಒಂದು ಎರಡು ದಿನ ನೋಡೋಣ ತಡಿಯಲ್ಲ, ವಿಚಾರ್ಸೋಣ ಯಾರನ್ನ ಏನು ಎತ್ತ ಅಂತೇಳಿ. ತಡಿ ಋತು, ಫೋನ್ ಮಾಡ್ತೀನಿ.
ಋತುನಿಗೆ ಫೋನ್ ಮಾಡು ಫಸ್ಟು, ಇಂಥ ಹುಡುಗಿನೇ ನಮಗೆ ತೋರಿಸೋದು ನೀನು ಅಂತೇಳಿ ಫೋನ್ ಮಾಡು.
ಒಂದೇ ಸತಿ ಸಡನ್ನಾಗಿ ಹಂಗೆ ಮಾತಾಡಬಾರ್ದು, ಎಲ್ಲೋದ್ರೂ ಹೊಟ್ಟೆ ಉರಿ ಜನ ಇರ್ತಾರೆ. ಅವಾಗ ನಮ್ಮ ಅಕ್ಕಗೆ ಹಿಂಗೆ ನೋಡಕ್ಕೆ ಬಂದಾಗ ಮಾವಾರು ಬಂದಿದ್ರು ಫಸ್ಟಿಗೇನೆ. ಅವಾಗ ಏನಂತ ಹೇಳಿದ್ರಲ್ಲ, ಅಯ್ಯೋ ಅಂಥವ್ರ ಮನೆಗೆ ಯಾಕೆ ಮಾಡ್ಕೊಂಡು ಹೋಗ್ತೀರಾ, ನಾಲ್ಕು ಜನ ಹೆಣ್ಣು ಹುಡುಗರು ಹಂಗೆ ಹಿಂಗೆ ಅಂತ ಹೇಳಿ ಯಾತ್ಯಾಕ ಹೇಳಿದ್ರು. ಹ್ಞೂ, ಅಯ್ಯೋ ಹೊಟ್ಟೆ ಉರಿ ಜನ ಇದ್ದೇ ಇರ್ತಾರೆ ಅಂದರೆ ಎಲ್ಲೋದ್ರೂ ಚೆನ್ನಾಗಿರೋರು ನೋಡಿ ಸಹಿಸ್ಕೊಂಬದಿಲ್ದಾರು ಇರ್ತಾರೆ. ಹ್ಞೂ, ಹೊಟ್ಟೆರಿ ಜನ ಹೊಟ್ಟೆರಿಗೂ ಹೇಳಿರೋ ಅಂತಾರೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ನೋಡಿ ಮಾಡಿ ಮಾತಾಡ್ಬೇಕು ನಾವು. ಹ್ಞೂ, ಸುಮ್ಮನೆ ಸಡನ್ನಾಗಿ ಮಾತಾಡಬಾರ್ದು. ತಡಿ, ಹ್ಞೂ ನಾವು ಕೇಳೋಣ, ಕೇಳಿ ವಿಚಾರ್ಸೋಣ. ಅದೆಲ್ಲ ಋತುಗೆ ಏನಂತಾಳೆ ನೋಡೋಣ. ಹ್ಞೂ, ಋತು ಹಿಂಗಂದ್ರೆ ಕಣಮ್ಮ ಯಾರೋ ಸಿಕ್ಕಿದ್ರು ಅಂತ ಹೇಳಿ ಮಾತಾಡೋಣ.
ಫೋನ್ ಮಾಡು ಮತ್ತೆ, ಫೋನ್ ಮಾಡಿ ತಿಳ್ಕ.
ಋತು, ನಾನು ಕಣಮ್ಮ ಸಂಗೀತ. ಆ ಹೇಳತ್ತೆ, ನಾನೇ ಫೋನ್ ಮಾಡೋಣ ಅನ್ಕಂಡೆ, ಹೋದ್ರ ಹೆಂಗೋ ಅಂತೇಳಿ ನಾನೇ ಫೋನ್ ಮಾಡೋಣ ಅನ್ಕಂಡೆ. ಅಷ್ಟೊತ್ತಿಗೆ ನೀವೇ ಮಾಡಿದ್ರಿ. ಅಲ್ಲ, ಎಷ್ಟೊತ್ತಿಗೆ ಹೋದ್ರತ್ತೆ? ಇವಾಗ ತಾನೇ ಬಂದ್ವಮ್ಮ, ಬಂದು ಒಂಥರ ಬೇಜಾರಾಗ್ತೈತೆ. ಹಾಂ, ಅಲ್ಲಿ ಯಾರೋ ಬರೋದಾರೆಗೆ ಆ ಹುಡುಗಿ ಹಂಗೆ ಹಿಂಗೆ ಅಂತೇಳಿ ಏನೇನೋ ಹೇಳಿದ್ರಮ್ಮ ಯಾರನ, ಅವ್ರು ಯಾರೋ ಅಂತ ಗೊತ್ತಿಲ್ಲ. ಹ್ಞೂ, ಅದಕ್ಕೆ ಏನಾನ ಇದ್ದರೆ ಈಗಲೇ ಹೇಳ್ಬಿಡಮ್ಮ ಋತು. ಈಗ ನನ್ನ ಮಗ ಒಬ್ಬನೇ ಮಗ, ನಮಗೇನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಬಿಡಪ್ಪ, ಒಬ್ಬ ಮಗಳೇ ಇದ್ದಾಳೆ ಎಂಬಕ್ಕೆ ಮಗಳಿಲ್ಲ, ಯಾರೂ ಇಲ್ಲ. ಈಗ ನಾನು ಒಂದೇ ಆಗಿರೋದು, ದೇವ್ರು ನನಗೆ ಒಂದೇ ಫಲ ಕೊಟ್ಟಿರೋದು. ಇನ್ನು ಅವ್ನ ಮುಂದೆ ಜೀವನ ತುಂಬಾ ಐತೆ, ನಿಲ್ಗೆ ಅಂತೀಯಲ್ಲ ಬಿಡಪ್ಪ, ಎರಡು ದಿವಸ ಆಗೋಗ್ಬಿಡುತ್ತೆ, ಎರಡು ದಿವ್ಸಕ್ಕೆ ಮುಗ್ದೋಗ್ಬಿಡುತ್ತೆ ಎಂಬ ಅಂಥ ಜೀವನ ಅಲ್ಲ. ಅದಕ್ಕೆ ಏನಿದ್ರು ಈಗಲೇ ಹೇಳ್ಬಿಡು ಋತು ನೀನು. ಅಯ್ಯೋ ಅದೇ ಯಾರು ಏನು ಹೇಳಿದ್ರು?
ಓ, ಯಾರಾದ್ರೂ ಕಿತಾಪತಿ ಜನ ಕಿತಾಪತಿ ಮಾಡಿರ್ತಾರೆ. ನಾನು ಅನ್ಕೊಂಡೆ, ಹಾಂ ಏನಾರೋ ಒಂದು ಮಾಡಿರ್ತಾರೆ, ಏನಾರೋ ಒಂದು ಹೇಳಿರ್ತಾರೆ ಅಂತ. ಅತ್ತೆ ಇಲ್ಲಿ ನೋಡೀನಿ, ನಾನು ಅವಳಿಂದ ನಿಮ್ಮ ಮನೆಗೆ ಏನಾದರೂ ಒಂದಿಷ್ಟು ತೊಂದರೆ ಆದರೂ ಅದಕ್ಕೆ ನಾನು ಜವಾಬ್ದಾರಿ, ನಾನು ಹೊಣೆ ಅದಕ್ಕೆ. ಹಾಂ, ನಾನು ಜವಾಬ್ದಾರಿ ತಗೊಂತೀನಿ. ಅವಳೇನಾನ ನಿಮ್ಮ ಮನೆಯ ಗಲಾಟೆ ಗಿಲಾಟೆ ಏನಾದರೂ ಈಗ ಏನಾದರೂ ಮಾತಾಡೋದಾಗಲಿ, ನಿಮ್ಗೆ ಏನಾದರೂ ಕೆಟ್ಟದ್ದು ಮಾಡೋದಾಗಲಿ, ಅವಳಿಂದ ಏನಾದ್ರೂ ತೊಂದರೆ ಆಗೈತೆ ಅಂದರೆ ಅದಕ್ಕೆ ನಾನು ಜವಾಬ್ದಾರಿ ತಗೊಂತೀನಿ ಅತ್ತೆ. ಅವಳ ಬಗ್ಗೆ ಅಷ್ಟು ಸುಲಭವಾಗಿ ಮಾತಾಡಬಾರ್ದು. ಹೊಟ್ಟೆ ಉರಿ ಜನ ಯಾರೋ ಹೇಳಿರ್ತಾರೆ, ಹಾಂ ಅಂತ ಹುಡುಗಿ ಅಲ್ಲ ಕಣತ್ತೆ ಅವಳು, ಅಂತ ಹುಡುಗಿ ಅಲ್ಲ, ಸುಮ್ಮನೆ ಮಾತಾಡಬಾರ್ದು ಇವತ್ತು. ಹೊಟ್ಟೆ ಉರಿ ಇವತ್ತು ಹೊಟ್ಟೆ ಉರಿಗೆ ಏನೇನೋ ಹೇಳಿರ್ತಾರೆ.
ಅಲ್ಲ ಕಣಮ್ಮ, ಏನೋ ಮುಂಚೆಗೇನೋ ಏನೋ ಹುಡುಗ ಹತ್ರ ಗಲಾಟೆ ಆಗಿತ್ತಂತೆ, ಏನೋ ಅವಾಗೆಲ್ಲನ ಏನೋ ಹೊಲ್ದ ಹತ್ರ ಎಲ್ಲನ ಹುಡುಗಿನೂ ಮತ್ತೆ ಹುಡುಗ ಏನೋ ಸಿಗೆ ಬಿದ್ದು ತೋಟದಲ್ಲಿ ಏನೋ ಅವ್ರ ಅಪ್ಪ ಹೋಗಿನೋ ಏನೇನೋ ಇಲ್ಲಿ ಎಲ್ಲ ಬಂದೇನೋ ಗಲಾಟೆ ಮಾಡಿದ್ರಂತೆ.
ಯಾರು ಅಲ್ಲ ರಾಜಣ್ಣ, ರೀತಾ ಮಗ ಇದಾನಲ್ಲ, ಇನ್ನು ಅವಳು ಇನ್ನೂ ಅವಾಗ ಹೈಸ್ಕೂಲ್ಗೆ ಹೋಗ್ತಾ ಇದ್ಲು. ಆವಾಗ ಅವನು ನನ್ನ ಮಗ ಬಂದ್ಬಿಟ್ಟು ಪಾಪ ಗುಂಡುಗೆ ಜ್ವರ ಬಂದಿದ್ವು, ಅವ್ರ ಅಪ್ಪಾಜಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿತ್ತು. ಹೊಲ್ತಕ್ಕೆ ಹೋಗಿ ಹುಲ್ಲಾಕ್ ಬರಾಗಮ್ಮ ದಸ್ಗಳಿಗೆ ಅಂತ ಹೇಳಿ ಹೇಳಿ ಹೋಗಿತ್ತು. ಅದಕ್ಕೆ ನಾನೆಲ್ಲ ಹೋಗ್ತೀನಿ ಹೋಗಪ್ಪ ಅಂತ ಪಾಪ ಒಬ್ಬಳೇ ಹೋಗಿ ಅವಳು ಮಧ್ಯಾಹ್ನ ಹೊತ್ನಾಗ. ಅವತ್ತು ಶನಿವಾರಲ ಭಾನುವಾರಲ ಇರ್ಬೇಕು, ಅವತ್ತು ಸ್ಕೂಲೂ ಇರಲಿಲ್ಲ. ಅವತ್ತ ನನ್ನ ಮಗ ಹಿಂದೆ ಹೋಗ್ಬಿಟ್ಟು ಒಟ್ಟು ಏನೇನೋ ಮಾತಾಡ್ಸೋಕೆ ಹೋಗಿ ಹಂಗೆ ಹಿಂಗೆ ಅಂತ ಏನೇನೋ ಅವನು ಇದು ಮಾಡಕ್ಕೆ ಹೋಗವನೆ. ಅದಕ್ಕೆ ಯಾರೋ ನಮ್ಮೂರಿಂದ ಒಂದು ಅಣ್ಣ ಇಲ್ಲೇ ನಮ್ಮ ಮನೆ ಹತ್ತಾಗೆ ತಿಪ್ಪಣ್ಣ ಅಂತ ಐತೆ, ಅವಣ್ಣ ಹೋಗಿ ಎದುರಿಸ್ಬಿಟ್ಟೈತೆ, ಓಡೋಗವನೆ. ಹ್ಞೂ, ಆವಾಗ ಯಾರು ಏನು ಎತ್ತ ಅಂತ ತಿಳ್ಕೊಂಡು ನಮ್ಮ ಸಣ್ಣ ಮಾಮ ಹೋಗಿ ನನ್ನ ಮಗನಿಗೆ ಅಲ್ಲಿಗೆ ಬೆಂಕಿ ಕಡ್ಡಿ ಇಕ್ ಬಂದಿತ್ತು. ಹ್ಞೂ, ಸೆಂಟ್ರ್ ಪಾಯಿಂಟ್ಗೆ.
ಓ ಅದಾ, ಸರಿ ಸರಿ ಸರಿ. ಹಂಗಾದ್ರೆ ಅವ್ರು ಏನೇನೋ ಹೇಳಿದ್ರಲ್ಲ, ನನಗೊಂಥರ ಭಯ ಆಗ್ಬಿಡ್ತು ಕಣಮ್ಮ. ಹ್ಞೂ, ತುಂಬ ಭಯ ಆಗ್ಬಿಡ್ತು.
ಅದೆಲ್ಲ ನಂಬೇಡಿ ರಾಜಣ್ಣ ನೀವು. ಹ್ಞೂ, ಜನ ಬರೀ ಕಿತಾಪತಿ ಮಾಡೋ ಅಂಥ ಜನನೇ ಇರೋದು. ಸರಿ ಆಯಿತು ಬಿಡು ಋತು. ಹ್ಞೂ, ಏನೋ ಕೇಳೋಕೆ ಬೇಜಾರಾಗಬೇಡ, ನನಗೂ ಗೊತ್ತಾಯಿತು. ಅದು ನಮಗೂ ಎಲ್ಲೋ ಒಂದು ಕಡೆ ನೋಡಿರಲ್ಲ ಏನಿಲ್ಲ, ಅದೇ ನಮಗೂ ಒಂಥರ ಮನ್ಸಾಗೆ ಅಯ್ಯೋ ನೋಡಿಲ್ವಲ್ಲ ಹೆಂಗೋ ಏನೋ ಅತ್ತ ಅಂತ. ಈಗ ಕಾಣದೇ ಇರೋರಿಗೆ ಏನು ಹೇಳಿದ್ರು ನಂಬಿಡ್ತಾರೆ. ಈಗ ಕಂಡಿರೋರಾದ್ರೆ ಏ ಬಿಡು ಅವ್ರದ್ದು ಅಂಥ ಬುದ್ಧಿ ಅಂತ ನಿನಗೆ ಗೊತ್ತಾ, ಯಾರು ಹಿಂಗೆ ಅಂತೇಳಿ, ಏ ಅವ್ರದ್ದು ಅಂಥ ಬುದ್ಧಿನೇ ಅಂತ ನಿನಗೆ ಗೊತ್ತಾಗ್ಬಿಡುತ್ತೆ. ಆದರೆ ಕಂಡಿರೋ ಕಂಡಿಲ್ದವ್ರಿಗೆ ಏನು ಹೇಳಿದ್ರು ನಾವು ನಂಬಬೇಕು. ಮನಸ್ಸಲ್ಲೇ ನಂಬಲಿಲ್ಲ ಅಂತಂದರೆ ಎಲ್ಲ ಒಂದು ಕಡೆಗೆ ಗೊಂದಲ ಅನ್ನೋದು ಇರುತ್ತೆ. ಅದಕ್ಕೆ ಆ ಡೌಟ್ ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ ಕೇಳಿದೆ ಅಷ್ಟೇ. ಸರಿ ಆಯ್ತು ಹೇಳಿಡ್ಲಾ? ಓಕೆ, ಬೇಜಾರಾಗಬೇಡ. ಇಲ್ಲ ಅಂತ ಬೇಜಾರಾಗೋದಿಲ್ಲ ಹೇಳು. ಹ್ಞೂ, ಅದೇ ಒಂದು ಅಯ್ಯಮ್ಮ ಎರಡು ಜುಟ್ಟು ಥರ ಹಿಂಗೆ ಹಾಕೊಂಡು ವೈಟಾಗಿದ್ಲಲ್ಲ ಅವಳು, ಮತ್ತೆ ಇನ್ನೊಬ್ಳು ಕನ್ನಡಕ ಇಟ್ಕೊಂಡು ವೇಲ್ ಹಾಕೊಂಡು ಒಂಥರ ಸ್ಟೈಲ್ ಆಗಿದ್ಲಲ್ಲ ಅವಳವ್ರ ಹೇಳಿರೋದು. ಹಾಂ, ಅವರೇ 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 ಬಂದಿದ್ದ ಅಲ್ಲಿಗೆ. ಸರಿ ಆಯ್ತು ಕಣತ್ತೆ ಬಿಡು.
ಎಂತ ಹೊಟ್ಟೆ ಉರಿ ಜನ ಇರ್ತಾರೆ, ಥೂ, ಯಾವುದಾದ್ರೂ ಒಂದು ಹಾಳು ಮಾಡಬೇಕು ಅಂತಲೇ ಹೊರಟಿರ್ತಾರೆ ಅಂಥ ಜನಗಳು.
ನಾವು ಬಂದ್ರಮ್ಮ ನಾಳೇನೆ. ಈಗ ಇವಾಗಿನ ಬಂದ್ವಿ ಕಣಂಟಿ. ಅಲ್ಲಿ ಬರ್ಬೇಕಾದ್ರೆ ಯಾರೋ ಒಂದು ಅಯ್ಯಮ್ಮನೂ ಅವ್ರು ಬಂದು ಹುಡುಗಿನ ಯಾಕೆ ಮದುವೆ ಮಾಡ್ಕೊಂತೀರ, ಅವ್ರ ಮನೆಗೆ ಯಾಕೆ ಹೋಗಿದ್ರ ಏನೋ ಹಂಗೆ ಹಿಂಗೆ ಅಂತ ಏನೇನೋ ಒಂದು ಕಿತಾಪತಿ ಮಾಡಕ್ಕೆ ನೋಡಿದ್ರು. ಅದಕ್ಕೆ ಹಿಂಗೆ ಹೇಳಿದ್ರು ಕಣ್ರತು ಅಂತೇಳಿ ಋತುನಿಗೆ ಫೋನ್ ಮಾಡಿದೆ. ಎಲ್ಲ ಹೊಟ್ಟೆ ಊರಿಗೆ ಹೇಳೋರಿಗೆ ಬಿಡತ್ತೆ, ಅಂಥವ್ರ ಬಗ್ಗೆ ಏನು ತಲೆಯಾಗಿಕ್ಕೆ ಬೇಡ, ಹೊಟ್ಟೆ ಉರಿ ಜನ ಜಾಸ್ತಿ ಅಂತ ಹೇಳಿ ಹೇಳ್ತಿದ್ಲು. ಮತ್ತೆ ಹೊಟ್ಟೆರು ಕ್ರೂಸ್ಯಾನೇ ಇರ್ತಾರೆ ಬಿಡು, ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸಿ ಬೇಡ, ಒಳ್ಳೆ ಹುಡುಗಿ ಅಂತಿ. ಹ್ಞೂ, ಲಸ್ಮಕ್ಕೈನು ನೋಡೈತಂತಲ್ಲ, ಭಾಳ ಒಳ್ಳೆ ಹುಡುಗಿ. ನಾನು ತಮ್ಮರವ್ರಿಗೆ ಹೋದಾಗ ಒಂದು ವಾರ ಇದ್ದು ಬಂದಿದ್ನಲ್ಲ ಅವ ನೋಡಿದ್ದೆ ಅಂತ ಹೇಳ್ತೈತಿ. ಹ್ಞೂ, ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ ನಾನು ನಮ್ಮ ಚೈತ್ರಮ್ಮ ಎಲ್ಲರೂ ಒಂದು ವಾರ ಇದ್ವಲ್ಲ. ಹ್ಞೂ, ಅವಾಗ ನಾನು ನೋಡಿದ್ದೀನಿ, ಒಳ್ಳೆ ಹುಡುಗಿ ಕಣಮ್ಮ. ಸುಮ್ಮನೆ ಒಟ್ಟರಿಗಾಗ ಅವಳು ಯಾರ ಅವ್ರ ಚಿಕ್ಕಮ್ಮನು ಅವ್ರ ದಡ ಅವರು ಯಾರ ಅವ್ರ ದಡಮ್ಮ ಇರೋರು ಎಲ್ಲ ಇದ್ದಾರೆ. ಹ್ಞೂ ಇವ್ರಿಗೆ ಆಗ್ದಿಲ್ದಾರ ಸ್ವಲ್ಪ ಜನ ಹಂಗೆ ಮತ್ತೆ ಏನೋ ಕಿತಾಪತಿ ಮಾಡ್ತಿರ್ತಾರೆ. ಅದೆಲ್ಲ ಏನು ತಲೆ ಕೆಡಿಸ್ಬೇಡ್ರಿ, ಒಳ್ಳೆ ಹುಡುಗಿ ಸುಮ್ಮನೆ ಮಾಡ್ಕೆ ಮಾತ್ಕಳ್ಕೊಡ್ರಿ, ಯಾರೇನು ಹೇಳಿದ್ರು ಕೇಳಬೇಡ್ರಿ. ಹ್ಞೂ ಮತ್ತೆ ಅಯ್ಯೋ ಜನ ಏನೋ ಒಂದು ಒಳ್ಳೇದಾಗ್ತೈತೆ ಅಂದರೆ ಏನಾನ ಮಾಡಿ ಕೆಡ್ಸೋಣ ಅಂತ ನೋಡ್ತಿರ್ತಾರೆ. ಹ್ಞೂ ನಮ್ಮ ಸೀತಮ್ಮಗೂ ಫಸ್ಟ್ ಅವಾಗ ಬಂದಾಗ ಹಂಗೆ ಅಲ್ವೇ, ಈ ಗಂಗಮ್ಮ ನಮ್ಮ ಕೆರೆಗಳವರೆಲ್ಲ ರಾಜಿ ಗಂಗಿ ಎಲ್ಲರೂ ಸೇರ್ಕೊಂಡು ಇಲ್ಲದೆಲ್ಲ ಹೇಳೋರು. ಹ್ಞೂ ಇಲ್ಲದೆಲ್ಲ ತಾರ ತೆಗಡಿ ತಂದಿಕ್ಕರ, ಅಯ್ಯೋ ಅಂತಾರ್ನ್ಯಾಕೆ ಮದುವೆ ಮಾಡ್ಕೊಂತೀರಾ ಅಂತ ಹೇಳಿ, ಅಯ್ಯೋ ನಿಮ್ಮ ದಡಮ್ಮಯ್ಯನೂ ಹಂಗೆ ಹೇಳಾಳು. ಹ್ಞೂ ನಿಮ್ಮ ದಡಮ್ಮ ಇವನೇ ಇಟ್ಕೊಂಡಿದ್ದಾಳೆ ಅಷ್ಟೇನೆ, ನಿಮ್ಮ ದೊಡ್ಡಮ್ಮಯ್ಯ ನಾನು ಇನ್ನೂ ಮಾಡಿರೋದು ಇನ್ನೂ ಮರಿಯಲ್ಲ, ಇನ್ನೂ ಮನಸ್ಸನ್ನ ಇಟ್ಕೊಂಡಿನಿ. ಹ್ಞೂ ಗಂಗಮ್ಮನ ಜೊತೆ ಸೇರ್ಕೊಂಡ ಗಂಗಮ್ಮ ನಿಮ್ಮ ದೊಡ್ಡಮ್ಮ ಎಲ್ಲರೂ ಸೇರ್ಕೊಂಡು ಅಯ್ಯೋ ಅವ್ರ ಮನೆಗೆ ಯಾಕೆ ಮದುವೆ ಮಾಡ್ಕೊಂತೀರಾ, ನಾಲ್ಕು ಜನ ಹೆಣ್ಣು ಹುಡುಗರು ಹಂಗೆ ಹಿಂಗೆ ಅಂತ ಯಾತೆ ಬೈಕ್ ಬಂದಂಗೆ ಮಾತಾಡವು. ಹ್ಞೂ ನಾನು ತಲೆ ಕೆಡಿಸ್ಕೊಂತಿರ್ಲಿಲ್ಲ, ಸುಮ್ಮನೆ ಆಗ್ತಿದ್ದೆ.
ಏ ತಲೆ ಕೆಡಿಸ್ಕೊಬಾರ್ದು ಹೇಳು ಬಿಡು. ಹ್ಞೂ ಬರ್ರಿ, ಕಾಪಿನ ಮಾಡ ಮಾಡ್ತಾಳೆ, ಚಳಿ ಬೇರೆ, ಒಂದಿಷ್ಟು ಕಾಪಿ ಮಾಡು ಸಂಗೀತ.
ಅದೇ ಸುಮ್ಮನೆ ಮದುವೆ ಮಾಡ್ಕೊಂಡು ಕಲ್ಕಂಡ್ರಿ ಅಷ್ಟೇ, ಯಾರು ಹೇಳಿರು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ನಡೀರಿ. ಹ್ಞೂ ಕೂಕಮ್ಮ ಕೂಕೊಂಡು ಒಂದಿಷ್ಟು ಕಾಪಿ ಮಾಡ್ತಾಳೆ, ಕಾಪಿನೇ ಮಾಡಮ್ಮ, ಟೀ ಏನು ಬೇಡ, ಕಾಪಿ ಮಾಡಿ ಸುಮ್ಮನೆ ಮದುವೆ ಮಾಡ್ಕೊಂಡ್ರಮ್ಮ ಅಷ್ಟೇ. ಹ್ಞೂ ಸುಮ್ಮನೆ ಅವರು ಇವರು ಹೇಳಿದ್ದೆ ಅದಕ್ಕೆ ಕೇಳಬೇಡ್ರಿ ಅಂತಿಂತಾರಲ್ಲ. ಒಳ್ಳೆ ಹುಡುಗಿ ನಮ್ಮ ಋತಮ್ಗಿನ ಗೊತ್ತೇ, ನಮ್ಮ ಋತಮ್ಮ ಅಂತಿಂತಾರನ್ನೆಲ್ಲ ಹೇಳ್ತಿರ್ಲಿ, ಹೇಳಪ್ಪ ನಮ್ಮೂರು ತವ್ರ ಮನೆಯವರು ನಮ್ಮ ಅತ್ತೆ ಅಂಬದ್ನ ಅವಳಿಗೂ ಆಸೆ ಇರುತ್ತೆ. ಹ್ಞೂ ಅದಕ್ಕೇನೆ ಅವಳು ಒಳ್ಳೇದೇ ಹೇಳೋದು.
ಹಾಂ ಅಷ್ಟೇ, ತಲೆ ಕೆಡಿಸ್ಕೊಬಾರ್ದು, ಬರ್ರಿ ಕಾಪಿ ಕುಡಿಯ.
ಅವ್ರು ಬಿಟ್ಟರೆ ಇನ್ಯಾರೂ ಹೇಳಿಲ್ಲ, ಅವರೇ ಹೇಳಿರೋದು. ಆ ದೀಪಿನೂ ಅವ್ರ ದೊಡಮ್ಮ ಇಬ್ಬರು ಸೇರ್ಕೊಂಡು ಹೇಳವ್ರೆ, ಕಾರ್ ಅಡ್ಡ ಹಾಕಿ ಅಲ್ಲಿ ಯಾರೋ ನೋಡಿರಂಗೆ ಇದ್ದೀರಾ, ನಮ್ಮರ ಇದ್ದಂಗೆ ಇದ್ದೀರಾ ಅಂತ ಹೇಳಿ ಮಾತಾಡ್ಸರಂಗೆ ನಿಂತ್ಕೊಂಡು ಹೇಳೋದವ್ರು ನೋಡಿ ಎಷ್ಟಿರಬೇಡ.
ನಾನು ನೋಡಿದೆ ಋತು ಅಕ್ಕ, ನಾನು ನೋಡಿದೆ. ಹ್ಞೂ ಹೇಳ್ತಿದ್ರು. ನಾನು ಅಷ್ಟ್ರಾಗ ಅಲ್ಲಿಗೆ ಹೋಗೋದ್ರೊಳಗಾಗಿ ಅವರು ಹೊರಟ್ಬಿಟ್ರು. ಹ್ಞೂ ನಾನು ಹೋದೆ, ನೋಡಿದೆ, ಮೊತ್ಮೇಲೆ ಹೇಳ್ತಾಯಿದ್ರು, ಹೇಳ್ತಾ ಇರೋದೆಲ್ಲ ನಾನು ನೋಡಿದ್ದೀನಿ. ಹ್ಞೂ ಅವರೇ ಹೇಳಿರೋದು, ದೀಪನೂ ಅವ್ರ ದೊಡ್ಡಮ್ಮ.
ಆ ಕರೆ ಜಯಮ್ಮ ಭಾರಿ ಇದ್ದಾಳೆ. ಹ್ಞೂ ಅಯ್ಯಮ್ಮಂದು ಅಷ್ಟಿಷ್ಟಿಲ್ಲ, ಮಕ್ಕಳು ಇನ್ನೂ ಒಳ್ಳೆಯವರಾಗಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಅಂತ ಅಲ್ಲೋಪರ್ ನನ್ನ ಮಕ್ಕಳು ಬರೀ ಅಲ್ಲೋ ಇಲ್ಲೋ ಸುತ್ತರಿತಾರೆ, ಎಲ್ಲ ಸಾಲ ಮಾಡ್ಕೊಂಡು ಊರು ಬಿಟ್ಟು ಹೋಗಿದ್ರು. ಇವಾಗ ತಿರ್ಗಿ ಬಂದು ಇಲ್ಲಿ ಊರಾಗೆ ತಿರ್ಗಾ ಹಂಗೆ ಮಾಡ್ತಾಳೆ. ಹ್ಞೂ ತಿರ್ಗಾ ಸಾಲ ಮಾಡ್ಕೊಂಡು ಊರು ಬಿಟ್ಟು ಹೋಗ್ಬೇಕು, ಹಂಗಾಗಬೇಕು ಹಾಳಾಗೋಗ. ಹ್ಞೂ ಇವಳಿಗೂ ಮದುವೆ ಮಾಡ್ತೀವಿ ಮದುವೆ ಮಾಡ್ತೀವಿ ಅಂತ ಸರಿಯಾಗಿ ಇದು ಮಾಡ್ತಾರೆ ನೋಡು. ಅಯ್ಯಮ್ಮ ಕೆಲಸ ಮಾಡೋಕ್ಕಾಗಿ ಇಕ್ಕೊಂಡಿರೋದು ಋತು ಅಕ್ಕ. ಹ್ಞೂ ಚಂದಕ್ಕೆ ಬದುಕು ಮಾಡಿಸ್ಕೊಂತಾಳೆ ದೀಪು, ಅದನ್ನು ಮಾಡು, ಕಸ ಹೊಡಿ ಮುಸ್ರೆ ತೊಳೆ ಅಂತ ಬರೀ ಬದುಕು ಮಾಡ್ಕೊಂಬಕ್ಕೆ ಇಕ್ಕಸ್ ಇಕ್ಕೊಂಡಿರೋದು ಅವಳನ್ನ. ಹ್ಞೂ ಅಲ್ಲೋ ಪರ್ಮುಂಡೆನ ಬದುಕು ಮಾಡಿಸ್ಕೊಂಬಕ್ಕೆ ಇಕ್ಕೊಂಡಿರೋದು, ಸುಮ್ಮನಿರು ಮಾಡಿಸ್ಕೊಂಬ್ಲೇಳು. ಈಗ ಸವಾಸ ಬೇಡ, ಈ ಮದುವೆ ಆಗತ್ತಕನ ಆ ಕೊಚ್ಚೆ ಅಂತ ಕಂಡ ಮೇಲೆ ಸುಮ್ಮನಿದ್ಬಿಡಿ, ಯಾತು ಕೇಳಕ್ಕೆ ಹೋಗ್ಬೇಡ, ಏನು ಬೇಡ, ನಾನೆಲ್ಲ ಹೇಳಿದ್ದೀನಿ ಅವ್ರಿಗೆ. ಹ್ಞೂ ನಾನು ಹೇಳೋರು ಅಂದರೆ ಅವ್ರೇನು ಯಾತೋ ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಅಷ್ಟೇ ಕೇಳಿದ್ರೆ ಯಾರಿಗೆ ಆಗಲಿ ಈಗ ಒಂದ್ಸತಿ ಕೇಳಬೇಕು ಅನ್ಸುತ್ತೆ, ಹಿಂಗೆ ಹೇಳಿದ್ರಲ್ಲ ಅಂತ ಹೇಳಿ ಕೇಳ್ತಾರೆ, ತಲೆ ಕೆಡಿಸಬೇಡ. ಹ್ಞೂ ಅದು ಕೊಚ್ಚೆ ಅಂದಮೇಲೆ ಸುಮ್ಮನೆ ನಾವು ದೂರ ಇದ್ಬಿಡ್ಬೇಕು, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ಬಸಣ್ಣ ಮಮ್ಗೆ ಹೇಳಿದ್ರೆ ಏನಿಲ್ಲ, ಸಿಟ್ಟು ಮಾಡ್ಕೊಬಿಡುತ್ತೆ, ಹೋಗ್ಸಿವ್ರು ಎಬ್ಬು ಇದ್ಬಿಡುತ್ತೆ, ಹಿಡ್ಕೊಂಡು ಒದ್ದೆ ಬಿಡುತ್ತೆ, ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಇದ್ಬಿಡು. ಹ್ಞೂ ಯಾತು ಮಾತಾಡಕ್ಕೆ ಹೋಗ್ಬೇಡ, ಅವ್ರನ್ನ ಯಾತು ಕೇಳೋಕೆ ಹೋಗ್ಬೇಡ. ಹ್ಞೂ ಅವ್ರೇನಾರ ಮಾತಾಡಿದ್ರೆ ಮಾತ್ರ ಮಾತಾಡಷ್ಟೇನೆ.
ಅವ್ರ ಅಮ್ಮಯ್ಯ ಬರಲ್ಲ ಇವಾಗ ಅಲ್ಲೇ ನಮ್ಮ ಸುದ್ದಿಗೆ, ಇವಾಗ ಇವಳು ಬರ್ತಾಳೆ. ಹ್ಞೂ ಇವಳಿಗೊಂದು ಗತಿ ಕಾಣಿಸತಕನ ಅಷ್ಟೇನೆ ಋತು ಅಕ್ಕ. ಇವಳು ಒಳ್ಳೆಯವಳಲ್ಲ ಇವಾಗ, ಅವ್ರ ದೊಡ್ಡಮ್ಮನ ಜೊತೆ ಸೇರ್ಕೊಂಡು ಅವ್ರ ದೊಡ್ಡಮ್ಮ ಅವಳು ಇವಾಗ ಎಲ್ಲಾರ ನಮ್ಮ ಸುದ್ದಿಗೆ ಬರ್ತಾರೆ. ಹ್ಞೂ ಅವರಮ್ಮ ಇವಾಗ ಬರಲ್ಲ, ನಮ್ಮ ಚಿಕ್ಕಮ್ಮ ಚೌಡಮ್ಮ ಬರಲ್ಲ ಇವಾಗ, ನಮ್ಮ ಸುದ್ದಿಗೆ ಬರಲ್ಲ.
ಯಮ್ಮಗೊಂದಿಷ್ಟು ಭಯ ಸ್ಟಾರ್ಟ್ ಆಗೈತೆ, ಇವಳಿಗಿನ್ನ ಏನಾಗಿಲ್ವಲ್ಲ. ಅದಕ್ಕೆ ತಡಿ ನೋಡಿ ಇವಳ ಜೀವನ ಹೆಂಗೆ ಹಾಳು ಮಾಡ್ತಾರೆ ಅಂತ. ನಮ್ಮಿಬ್ರು ಅಣ್ಣರೇ ಇದ್ದಾರೆ, ಇಬ್ರು ಅಣ್ಣರೇ ಇದ್ದಾರೆ, ಇಬ್ರು ಮಾಡ್ತಾರೆ ಇಬ್ರು ಮಾಡ್ತಾರೆ, ನಾನೇನು ಹೆದ್ರಿಕೆಂಬುದಿಲ್ಲ, ಹಂಗೆ ಹಿಂಗೆ ಅಂತಾಳೆ. ತಡಿ ನೋಡು. ಹ್ಞೂ ಅವ್ರೇನಿಲ್ಲ, ಓ ಅವ್ರು ಹೆಂಗೆ ಅಂದರೆ ನಮ್ಮ ತಗ ಸುತ್ತಾರ್ಕೊಂಡು ಬರಲಿ, ನಾವೇ ದೊಡ್ಡಿದು ಅಮ್ಮಂಗ ಅಯ್ಯಮ್ಮ. ಹ್ಞೂ ಕರೆ ಜಯಮ್ಮ ಅವರಿಬ್ರು ಮಕ್ಕಳು ಸಂಜಯ್ ವಿಜಯ್ ಅವನು ಕರಿಯ ಬೆಳಿ ಅವ್ರಿಬ್ರು ಅಳೋನು ಅವ್ರೇನೆ. ಹ್ಞೂ ಒಳ್ಳೆಯರಲ್ಲ ಅವರು. ಓ ಯಾರ್ಗಾನ ಬರೀ ಕೆಟ್ಟದ್ದು ಮಾಡೋಕ್ಕೆ ನೋಡ್ತಿರ್ತಾರೆ. ಓ ಒಳ್ಳೆ ನನ್ನ ಮಕ್ಕಳಲ್ಲ, ತಡಿ ನೋಡು. ಹ್ಞೂ ನಾವೆಲ್ಲ ಮದುವೆ ಮಾಡ್ತೀವಿ ಮದುವೆ ಮಾಡ್ತೀವಿ ಅಂತ ಸರಿಯಾಗಿ ಮಾಡ್ತಾರೆ. ಅವಳಿಗೆ ಬದುಕು ಮಾಡಿಸ್ಕೊಂಬತ್ತಕ್ಕ ಅಷ್ಟೇನೆ. ಇವಾಗೆಲ್ಲ ಕರ್ಕೊಂಡೋಗಿ ಬದುಕು ಮಾಡಿಸ್ಕೊಂತಾರೆ ಅವಳನ್ನ. ಹ್ಞೂ ಮಾಡಿಸ್ಕೊಂಬ್ಲಿ, ಸುಮ್ಮನೆ ಮಾಡಲಿ. ಈಗ ಅಂತರ ಅಂತರ ಆಗ್ಬೇಕು, ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಪಿಟಿಂಗ್ ಇಡ್ತಾ ಇದ್ದಾರೆ ಅಂತೇಳಿ. ಹಾಂ, ನನ್ನ ಮದುವೆ ಆಗಬಾರ್ದು ಅಂತೇಳಿ ಯಾವ ಥರ ಎಲ್ಲ ಏನೇನೋ ಕೇಳಿ ಮಾಡ್ತಾ ಇದ್ದಾರೆ. ನಾವಾದರೆ ಹಂಗೆ ಮಾಡೋಕೆ ಹೋಗಲ್ಲ ಅವ್ರಿಗೆ. ಹ್ಞೂ ನಾವು ಏನೇ ಅಂದ್ರೂ ಈಗ ಒಳ್ಳೇದಾಗುತ್ತೆ ಆಗಲಿ ಬಿಡು, ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ನಾವು ಬಯಸ್ತೀವಿ ಹೊರತು ನಾವೇನಂಥದ್ದೆಲ್ಲ ನಮ್ಮ ಮನಸ್ಸನ್ನ ಇಕ್ಕಮಾಗ ಹೋಗಲ್ಲ. ಅಲ್ಲ ನೋಡ್ರಿ ಅವ್ರು ಯಾವ ರೀತಿ ಹೆಂಗೆಲ್ಲ ಹೇಳವ್ರೆ ಅಂತ. ಅಯ್ಯೋ ದೇವ್ರೆ. ಹ್ಞೂ ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.